ಕಳೆದ ಬಾರಿ ವಿಧಾನಸಭಾ ಚುನಾವಣೆಯ ವೇಳೆ ಅಧಿಕಾರಿಗಳು ನೀಡಿದ ಭರವಸೆಗಳು ಈಡೇರದ ಹಿನ್ನೆಲೆಯಲ್ಲಿ ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲು ಎನ್ಆರ್ಪುರ ತಾಲೂಕಿನ ಜಕ್ಕಣಕ್ಕಿ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ ಈ ಕುರಿತು ಚುನಾವಣಾ ಆಯೋಗಕ್ಕೆ ದೂರು ನೀಡಿರುವ ಗ್ರಾಮಸ್ಥರು ನಮಗೆ ಓಡಾಡಲು ಸರಿಯಾದ ರಸ್ತೆಯೂ ಇಲ್ಲ ವಾಸ ಮಾಡುತ್ತಿರುವ ಮನೆಗೆ ಹಕ್ಕುಪತ್ರವೂ ಇಲ್ಲ ಎಂದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ಚುನಾವಣಾ ಆಯೋಗಕ್ಕೆ ನೀಡಿರುವ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯನ್ನು ಗ್ರಾಮಸ್ಥರು ಬಹಿಷ್ಕರಿಸಿದರು ಆ ವೇಳೆ ಗ್ರಾಮಕ್ಕೆ ಬಂದಿದ್ದ ತಹಶೀಲ್ದಾರ್ ಅಗತ್ಯ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸುವ ಭರವಸೆ ನೀಡಿದ್ದರು ಆದರೆ ಇದುವರೆಗೂ ಯಾವುದೇ ಒಂದು ಭರವಸೆ ಈಡೇರದ ನಿಟ್ಟಿನಲ್ಲಿ ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ ಈ ಪ್ರದೇಶದಲ್ಲಿ ವಾಸವಾಗಿದ್ದೀವಿ ನಮಗೆ ಹಲವಾರು ಸಮಸ್ಯೆಗಳಿದೆ ಮುಖ್ಯವಾಗಿ ಈಗ ರಸ್ತೆ ಸಮಸ್ಯೆ ಅಂತ ಆಗಿರ್ಬೋದು ಚರಂಡಿ ಸಮಸ್ಯೆ ಆಗಿರ್ಬೋದು ಮತ್ತೆ ಅಕ್ಕಪತ್ರ ಸಮಸ್ಯೆ ಆಗಿರ್ಬೋದು ಈ ಆದಿವಾಸಿಗಳ ಹಲವಾರು ಸಮಸ್ಯೆಗಳಿಂದ ಇಲ್ಲಿ ಒದ್ದಾಡ್ತಾ ಇದ್ದೇವೆ ಇದಕ್ಕಾಗಿ ನಾವು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ನಾವು ಹಿಂದೆ ಬಹಿಷ್ಕಾರ ಮಾಡಿದಾಗ ಅವಾಗ ತಹಸೀಲ್ದಾರ್ ಗ್ರಾಮಕ್ಕೆ ಬಂದು ನಮಗೆ ತಕ್ಷಣವಾಗಿ ಎಲ್ಲವನ್ನ ಒಂದು ತಿಂಗಳಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಮಾಡಿದ್ರು ಅದಾಗಿ ಈಗ ಮೂರು ವರ್ಷ ಆಗಿದೆ ಹೋದ ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ್ವಿ ಆ ಸಂದರ್ಭದಲ್ಲಿ ಪೂರ್ತಿ ಬನ್ನೂರು ಗ್ರಾಮಸ್ಥರ ಒಟ್ಟಿಗೆ ಸೇರಿ ನಾವು ಬಹಿಷ್ಕಾರ ಮಾಡಿರುವಂಥದ್ದು ಆಗ ಸಹ ವಿ ತಹಸೀಲ್ದಾರ್ ಬಂದು ಒಂದು ತಿಂಗಳಲ್ಲಿ ಎಲ್ಲ ಕ್ರಮವನ್ನು ನಾವು ತಗೊಂಡು ಸರಿ ಮಾಡಿಕೊಡ್ತೇವೆ ಅಂತ ಹೇಳಿದ್ರು ನಂತರ ಒಂದು ವರ್ಷ ಆಗ್ತಾ ಬಂತು ಇನ್ನು ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ ಹಾಗಾಗಿ ಈ ಸಲ ನಾವು ಒಂದು ಪತ್ರವನ್ನು ಬರೆದಿದ್ದೀವಿ ಲೋಕಸಭೆ ನಮ್ಮ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದಿದ್ದೇವೆ ಈ ಸಲ ನಮಗೆ ರಸ್ತೆ ಆಗಿರ್ಬೋದು ಹಕ್ಕು ಪತ್ರ ಹಕ್ಕು ಪತ್ರ ಸಮಸ್ಯೆ ಆಗಿರ್ಬೋದು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಮತ್ತೆ ಇತರ ಸಮಸ್ಯೆಗಳನ್ನು ತಕ್ಷಣವಾಗಿ ಸರಿ ಮಾಡಲಿಲ್ಲದಿದ್ರೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇಲ್ಲಿಂದ ಹಲವಾರು ನಮ್ಮ ಮಕ್ಕಳು ನಾವು ವಾಸವಾಗಿರುವಂಥ ಅರಣ್ಯ ಪ್ರದೇಶಗಳಲ್ಲಿ ಇಲ್ಲಿಂದ ಮಕ್ಕಳು ಶಾಲೆ ಹೋಗಬೇಕಾದ್ರೆ ಅವ್ರು ಸರಿಯಾದ ದಾರಿ ಇರೋದಿಲ್ಲ ಸರಿಯಾದ ಮಳೆಗಾಲದಲ್ಲಿ ನೀರು ಚರಂಡಿ ಸರಿ ವ್ಯವಸ್ಥೆ ಇರೋದಿಲ್ಲ ನಡ್ಕೊಂಡು ಹೋಗ್ಬೇಕಾಗ್ತದೆ ಮತ್ತೆ ಏನು ಪೇಷೆಂಟ್ಗಳು ಇರ್ತಾರೆ ಹುಷಾರಿನ ಸಂದರ್ಭದಲ್ಲಿ ಅವ್ರನ್ನ ಆಸ್ಪತ್ರೆಗೆ ತಗೊಂಡು ಹೋಗ್ಲಿಕ್ಕೆ ನಮಗೆ ರಸ್ತೆ ಸೌ ಸೌಲಭ್ಯ ಯಾವುದೂ ಇರೋದಿಲ್ಲ ನಮಗೆ ಸ್ಟ್ರೀಟ್ ಲೈಟ್ ಬೇಕಂತ ಕೇಳಿರ್ತೀವಿ ಅದನ್ನೂ ಸರಿಯಾಗಿ ಮಾಡ್ಕೊಟ್ಟಿರೋದಿಲ್ಲ ಹಾಗಾಗಿ ಇದನ್ನೆಲ್ಲ ಮಾಡ್ಕೊಡ್ಬೇಕಂತೇಳಿ ನಾವು ಈ ಸಲ ಚುನಾವಣೆ ಬಹಿಷ್ಕಾರಕ್ಕೆ ನಾವು ನಾವು ಚುನಾವಣಾ ಆಯೋಗಕ್ಕೆ ನಾವು ಪತ್ರ ಬರೆದಿದ್ವಿ ಅದನ್ನ ಪರಿಶೀಲನೆಯಾಗಿ ಮೊನ್ನೆ ತಹಸೀಲ್ದಾರ್ ಇಲ್ಲಿ ಬಂದಿದ್ರು ಬಂದು ನಮಗೆ ಕೇವಲ ಒಂದು ಆಶ್ವಾಸನನ್ನು ಕೊಟ್ಟೋಗಿದ್ದಾರೆ ನಾವು ಮಾಡ್ತೇವೆ ಅಂತ ಹೇಳಿ ಅದು ನಮಗೆ ನೂರಕ್ಕೆ ನೂರಕ್ಕಷ್ಟು ನಮಗೆ ನಂಬಿಕೆ ಇಲ್ಲ ಯಾಕಂತ ಹೇಳಿದ್ರೆ ಇದು ಮೂರು ಸಲ ನಾವು ನೋಡಿಬಿಟ್ಟವ್ರು ಹಾಗಾಗಿ ತಹಸೀಲ್ದಾರ್ ಅವರು ಏನು ಹೇಳಿ ಹೋಗಿದಾರೋ ಅದನ್ನ ನಮಗೆ ಲಿಖಿತ ರೂಪದಲ್ಲಿ ಅವರು ಬರೆದು ನಮಗೆ ಕೊಡಬೇಕು ಈ ಕ ಕೆಲಸಗಳನ್ನ ನಾವು ಇಂಥ ದಿನದಲ್ಲಿ ಇಂಥ ಟೈಮ್ ಒಳಗೆ ನಾವು ಮಾಡಿ ಕೊಡ್ತೇವೆ ಇಂಥ ಟೈಮ್ ಮಾಡಿ ಕೊಟ್ಟು ನೀವು ಚುನಾವಣೆಯಿಂದ ಹಿಂದೆ ಸರಿ ಅಂತ ಹೇಳಿ ಹೇಳಿದ್ರೆ ಮಾತ್ರ ನಾವು ಈ ಚುನಾವಣೆಯಿಂದ ಹಿಂದೆ ಉಳಿಯುತ್ತೇವೆ ಅಂತ ಹೇಳ್ತೇವೆ ವಿನಃ ಯಾವುದೇ ಕಾರಣಕ್ಕೂ ಮುಂದಿನ ನಾವು ಇನ್ನು ಈಗ ಕೆಲವೊಂದು ನಾವು ಇಲ್ಲಿ ಗ್ರಾಮದಲ್ಲಿ ನಾವು ಬರ ತಿಂಗಳಲ್ಲಿ ಒಂದು ಐದನೇ ತಾರೀಕು ಆರನೇ ತಾರೀಕಲ್ಲಿ ಇಡೀ ಬನ್ನೂರು ಗ್ರಾಮದಲ್ಲಿ ಒಟ್ಟಿಗೆ ಸೇರಿ ನಾವು ಚುನಾವಣಾ ಬಹಿಷ್ಕಾರವನ್ನು ಕರೆ ಕೊಡಬೇಕಂತ ನಾವು ಆಲೋಚನೆ ಎರಡ್ ಸಾವಿರದ ಹದಿನೈದರಲ್ಲಿ ರಸ್ತೆಗೆ ಜಲ್ಲಿ ಹಾಕಿ ರಸ್ತೆ ಮಾಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ಗ್ರಾಮಕ್ಕೆ ಯಾವುದೇ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಲಾಗಿಲ್ಲ ರಸ್ತೆ ಚರಂಡಿ ವ್ಯವಸ್ಥೆ ಈ ಎಲ್ಲಾ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸರ್ಕಾರದ ವಿರುದ್ಧ ಗ್ರಾಮಸ್ಥರು ದೂರು ನೀಡಿದ್ದಾರೆ ನಾವು ಒಟ್ಟು ಇಲ್ಲಿ ಐದು ತಲೆಮಾರಿಂದ ವಾಸ ಮಾಡ್ತಾ ಇದ್ದೇವೆ ಆದರೂ ಸಹ ನಮಗಿಲ್ಲಿ ರಸ್ತೆ ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರಸ್ತೆ ಅಂದರೆ ನಮ್ಮಲ್ಲಿ ಇರುವಂತ ಮೂಲ ಸೌಲಭ್ಯಗಳು ರಸ್ತೆ ಆಗುವಂಥದ್ದು ನೀರಿನ ಸೌಲಭ್ಯ ಬೀದಿ ದೀಪಗಳು ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅಂದ್ರೆ ನಾವು ಈ ಕಾಡು ಬದಿಯಲ್ಲಿ ವಾಸವಾಗಿದ್ದೀವಿ ಆದರೆ ಇಲ್ಲಿ ಕಾಡು ಕಾಡು ಬದಿಯಲ್ಲಿದ್ದರೂ ಸಹ ನಮಗಿಲ್ಲಿ ಬೇಕಾಗಿರೋ ಮೂಲ ಸೌಲಭ್ಯ ಯಾವುದು ಸಹ ಗ ಸರ್ಕಾರದಿಂದ ಇಷ್ಟುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ ತುಂಬ ಸಲ ಅರ್ಜಿ ಸಹ ಕೊಟ್ಟಿದ್ದೇವೆ ಬಂದು ಓ ಓಟಿಗೆ ನಿಂತವರೆಲ್ಲ ಬರ್ತಾರೆ ನೋಡ್ತಾರೆ ವೋಟ್ ಕೇಳ್ತಾರೆ ಹೋಗ್ತಾರೆ ಆಯಿತು ಮಾಡಿಸಿ ಕೊಡು ಅಂತಾರೆ ಮತ್ತು ವೋಟ್ ಹಾಕಿದ ನಂತರ ಆದ ನಂತರ ಈ ಕಡೆ ಬರೋದೇ ಇಲ್ಲ ಯಾವ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂದರೆ ನಾವು ಆದಿವಾಸಿಗಳು ಇನ್ನು ಆದಿವಾಸಿಗಳಾಗಿ ಹಿಂದುಳಿಲಿ ಅಂತೇಳಿ ಅವರ ಮನೋಭಾವನೆ ಏನೋ ಗೊತ್ತಿಲ್ಲ ಆದರೆ ನಾವು ಎಲ್ಲರೂ ಅಂದರೆ ನಾವು ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋಗಬೇಕು ಅಥವಾ ಸ್ಕೂಲ್ ಜಾಬ್ ಮಾಡ್ತಿದ್ದೀವಿ ಜಾಬ್ ಹೋಗ್ಬೇಕು ಬರುವಾಗ ಆನೆ ಆಗಿರ್ಬೋದು ಇಲ್ಲಿ ಕಾಡು ಪ್ರಾಣಿಗಳ ಗಡಿ ಇದೆ ಒಂದು ಬೀದಿಲ್ಲಿ ದೀಪ ಇಲ್ಲ ರಸ್ತೆ ರಸ್ತೆ ಸರಿ ಇಲ್ಲ ವ್ಯವಸ್ಥೆ ಇಲ್ಲ ಯಾವುದ್ರೂ ಸಹ ವ್ಯವಸ್ಥೆಗಳು ಸರಿ ಇಲ್ಲ ಇದನ್ನೆಲ್ಲ ಹೇಳಿ ಈ ಮೂಲಕ ಕೇಳಿಕೊಳ್ತೀನಿ